ನಮಸ್ತೆ ಪ್ರೀತಿಯ ಸ್ನೇಹಿತರಿಗೆ, ನಮ್ಮ ಚಾನಲ್ನಿಂದ ಪ್ರೀತಿಪೂರ್ವಕವಾದಂಥ ಸ್ವಾಗತ. ಸ್ನೇಹಿತರೆ, ಹಿಂದಿನ ಎಪಿಸೋಡ್ನಲ್ಲಿ ತಲೆ ಬೋಳ್ಸ್ಕೊಂತಿರ್ಬೇಕಾದ್ರೆ, ಅಂದರೆ Headshave ಮಾಡಿಸ್ಕೊಳ್ತಿರ್ಬೇಕಾದ್ರೆ ಒಂದು ವಿಡಿಯೋನ ಮಾಡಿ ನಿಮಗೆ ಅಪ್ಲೋಡ್ ಮಾಡಿದ್ದೆ. ಅದನ್ನು ತಾವು ನೋಡಿದ್ದೀರಿ. ಈಗ ನಾನು ಏನು ಹೇಳ್ತಿದ್ದೇನೆಂದರೆ, ಆ ವಿಡಿಯೋನೇ ಎದಕ್ಕೆ ಮಾಡಿದೆ, ಭಾಳ ಜನಕ್ಕೆ Headshave ಮಾಡಿಸ್ಕೊಳ್ಬೋದಾ ಟ್ರಾನ್ಸ್ಪ್ಲಾಂಟೇಷನ್ ಆದಮೇಲೆ ಅನ್ನೋ ಅಂತ ಡೌಟ್ ಇರುತ್ತೆ. ಅದು ಸಹ ಅದರಿಂದ ನಿಮಗೆ ಕ್ಲಿಯರ್ ಆಗಿರುತ್ತೆ. ಜೊತೆಗೆ ನನಗೆ ಏನೇನೋ ಟೆನ್ಷನ್ ಆಯಿತು, ಮಾಡಿಸ್ಬೋದಾ ಮಾಡಿಸ್ಬಾರ್ದಾ ಅನ್ನೋದನ್ನು ಸಹ ನಿಮಗೆ ಹೇಳೋಕೆ ಬಂದಿದ್ದೀನಿ. ಆಮೇಲೆ ಮಾಡಿಸ್ಕೊಳ್ಬೇಕಾದ್ರೆ ಏನಾದರೂ ಸಮಸ್ಯೆ ಆಯಿತಾ ಅಥವಾ ರಕ್ತ ಬಂದಂಗೆ ಏನಾದರೂ ಆಯಿತಾ, ಪ್ರಾಬ್ಲಮ್ ಆಯಿತಾ ಅನ್ನೋದನ್ನು ಸಹ ನಿಮ್ಮ ಹತ್ರ ಶೇರ್ ಮಾಡ್ಕೊಳಕ್ಕೆ ಬಂದಿದ್ದೀನಿ. ಯಾಕಂದರೆ ಭಾಳಷ್ಟು ಜನ ಕರ್ನಾಟಕದಲ್ಲಿ ಈ hair transplantation related ಅಥವಾ ಕೂದಲಿನ ಆರೈಕೆ ಬಗ್ಗೆ ನಾ ಹೇಳೋ ಮಾತನ್ನು ನಂಬ್ತೀರಿ. ಹಾಗಾಗಿ ನಂಬುವಂಥ ನನ್ನ ನಮ್ಮ ಸ್ನೇಹಿತರಿಗೋಸ್ಕರ ವಿಡಿಯೋಗಳನ್ನು ಮಾಡ್ತೀನಿ. ಹಾಗಾಗಿ ಇವತ್ತು ಸಹ ಅದನ್ನೇ ಹೇಳ್ತಿದ್ದೀನಿ. ಏನಂದರೆ, ಭಾಳ ಜನ ಕೇಳಿದರು Headshave ಮಾಡ್ಕೊಂಡು ವಿಡಿಯೋ ಮಾಡಿ ಅಂತ. ವಿಡಿಯೋ ಮಾಡೋಕ್ಕೋಸ್ಕರ ನಾನು Headshave ಮಾಡ್ಕೊಳಕ್ಕಾಗಲ್ಲ, ಯಾಕಂದರೆ ಅದನ್ನೇ ಪ್ರೊಫೆಷನ್ ಅಂತ ಮಾಡ್ತಿಲ್ಲ. ಅದನ್ನೇ ಪ್ರೊಫೆಷನ್ ಅಂತ ಮಾಡೋಕ್ಕೆ ಶುರು ಮಾಡಿದರೆ ಅವಾಗ ಅದೇ ರೀತಿ ಏನೇನು ಬೇಕಾದ್ ಮಾಡ್ಬೋದು. ಇಲ್ಲಿ ನಮ್ಮ ಕೆಲಸಗಳೇ ಬೇರೆ, ಅಂದರೆ ನಮ್ಮ ಪ್ರೊಫೆಷನ್ನೇ ಬೇರೆ. ಹಂಗಾಗಿ ಆ ರೀತಿ ಮಾಡ್ಸೋಕ್ಕಾಗಿದ್ದಿಲ್ಲ. ಬಟ್ ಮೊನ್ನೆ ನನಗೆ ಈ ಬೇಸಿಗೆ ರಜದಲ್ಲಿ ಮಾಡಿಸ್ಕೊಳ್ಬೇಕಂತ ಅನ್ನಿಸ್ತು, ಹಂಗಾಗಿ ಮಾಡಿಸ್ಕೊಂಡಲ್ಲ, ಅದನ್ನೇ ನಿಮಗೆ ವಿಡಿಯೋ ಹಾಕಿದ್ದೆ. ಆದರೆ ಆ ವಿಡಿಯೋ ಹಾಕಿದ ಮೇಲೆ ನಿಮ್ಗೆ ಹೇಳ್ತೀನಿ ಸ್ನೇಹಿತರೆ, ಭಾಳಷ್ಟು ಜನಕ್ಕೆ ಈ hair transplantation ಬಗ್ಗೆ ನಂಬಿಕೆ ಹೆಚ್ಚಿಗೆ ಬಂದಿದೆ. ಯಾಕಂದರೆ ಭಾಳ ಜನ ನನಗೆ ಮೆಸೇಜ್ ಮಾಡಿ ಸಹ ಹೇಳಿದರು, ಸರ್ ನಮಗೆ hair transplantation ಮಾಡಿಸ್ಕೊಂಡ್ಮೇಲೆ ತಲೆ ಬೋಳಿಸ್ಕೊಳ್ಬೋದು ಅಂತ ಗೊತ್ತಿದ್ದಿಲ್ಲ, ಹಾಗಾಗಿ ಅದು ನಾವೇನೋ ಬೇರೆನೇ ಅಂದ್ಕೊಂಡಿದ್ವಿ, ನಿಮ್ಮ ವಿಡಿಯೋ ನೋಡಿದ ಮೇಲೆ ನಮಗೆ ಧೈರ್ಯ ಬಂತು, ಹಾಗಾಗಿ ನಾವು hair transplantation ಮಾಡಿಸ್ಕೊತಿದ್ದೀವಿ ಅಂತ ಹೇಳಿ ಬೇರೆ ಬೇರೆ ಕಡೆಗೆ ತಮಗೆ ಅನಿಸಿದ ಕಡೆ ನನಗೆ ಹೇಳಿದರು, ಇಂತಿಂಥ ಕಡೆ ಮಾಡಿಸ್ಕೊತಿದ್ದೀವಿ, ಹಿಂಗೆ ಇದು ಓಕೆನಾ, ಇಲ್ಲ ಅಂದರೆ ಮತ್ತೆ ಅಲ್ಲಿ ಮಾಡಿಸ್ಬೋದು, ಹಿಂಗೆಲ್ಲ ಡಿಸ್ಕಷನ್ ಮಾಡಿದರು. ಬಟ್ ನನಗೆ ಅನಿಸಿದ್ದೇನೆಂದರೆ ವಿಡಿಯೋ ಹಾಕಿದ್ದು ಒಳ್ಳೇದಾಯ್ತು. ಯಾಕಂದರೆ ಭಾಳ ಜನಕ್ಕೆ ನಾನು ಪ್ರಾಕ್ಟಿಕಲಾಗಿ ಅಲ್ಲೇ ನಾನು ಪೂರ್ತಿ Headshave ಮಾಡ್ಕೊಂಡೇ ತೋರಿಸಿರೋದ್ರಿಂದ ಅದ್ರ ಬಗ್ಗೆ ಇರೋಂಥ ಸ್ವಲ್ಪ ತಪ್ಪು ಕಲ್ಪನೆಗಳು, ಸ್ವಲ್ಪ ಮೂಢನಂಬಿಕೆಗಳು ಇರ್ತಾವಲ್ಲ, ಅವೆಲ್ಲ ಕಡಿಮೆ ಆಗಿದ್ದಾವೆ ಅನ್ನೋದು ಭಾಳ ಸಂತೋಷ ಆಯಿತು. ಹಾಗಾಗಿ ಅದಕ್ಕೋಸ್ಕರ ಮತ್ತೊಂದು ಸಾರಿ ನಿಮ್ಮೆಲ್ಲರಿಗೂ ಸಹ ಧನ್ಯವಾದ ಹೇಳ್ತೀನಿ. ಜೊತೆಗೆ ನನಗೂ ಸಹ hair transplantation ಆದಮೇಲೆ ಬೋಳಿಸ್ಕೊಳ್ಬಹುದಾ ಇಲ್ಲ ಅನ್ನೋ ಅಂಥದ್ದು ಭಾಳ ಅಂದ್ರೆ ಭಾಳ ಸಂದೇಹ ಇತ್ತು. ಯಾಕಂದರೆ ನಾವೇನೋ ಬೋಳಿಸ್ಕೊಂತೀವಿ ಸರ್, ಇಲ್ಲಿ ಕೂದಲು ಎಲ್ಲೆಲ್ಲಿ ಹಾಕಿರ್ತಾರೆ ನಿಮಗೆ ಗೊತ್ತು, ನನಗೆ ಮುಂದೆ ಇಷ್ಟು ಭಾಗದಲ್ಲಿ ಹಾಕಿದ್ದಾರೆ ಅಂತ. ಇಲ್ಲಿ ಈ ಕೂದಲು ಹಿಂಗೆ ಹಾಕಿರೋದ್ರಿಂದ ಅದೇನಾದರೂ ಸ್ವಲ್ಪ ಉಬ್ಬದಂಗಿರುತ್ತಾ, ಈಗ ಬೇರೆ ಕಡೆ ಹೆಂಗೆ ನಮ್ಮ ಚರ್ಮ ಇರುತ್ತಲ್ಲ ಅದನ್ನು ಬಿಟ್ಟು ಏನಾದರೂ ಇಲ್ಲಿ ಬೇರೆ ಥರ ಇರುತ್ತಾ, ಇಂಥ ಒಂದಿಷ್ಟು ಗೊಂದಲಗಳು ನನಗೂ ಸಹ ಅಂದರೆ ಭಾಳ ಅಂದರೆ ಭಾಳ ಕಾಡ್ತಿತ್ತು. ಅದಕ್ಕೆ ನಾನು ಇಲ್ಲಿ ಆ ವಿಡಿಯೋ ನೋಡಿದರೆ ನಿಮಗೆ ಗೊತ್ತಾಗುತ್ತೆ, ಅಲ್ಲಿ ನಾನು ಅವ್ರಿಗೆ ಹೇಳಿದ್ದೆ, ಇಲ್ಲೆಲ್ಲ ಆರಾಮಾಗಿ ಮಾಡಿ, ನೋ ಪ್ರಾಬ್ಲಮ್, ಆದರೆ ಈ ಭಾಗದಲ್ಲಿ ನೀವು ಮಾಡಬೇಕಾದ್ರೆ ನಿಧಾನಕ್ಕೆ ಮಾಡಿ, ಯಾಕಂದರೆ ಸ್ವಲ್ಪ ಅಲ್ಲಿ ಚರ್ಮ ಏನಾದ್ರು ಹಿಂಗೆ ಎದ್ದಂಗಿರ್ಬೋದು ಅಂದೆ. ಬಟ್ ಅವರು ಸರ್ ಕಟಿಂಗ್ ಮಾಡ್ತಿದ್ರಲ್ಲ, ಅವ್ರು ಹೇಳಿದರು, ಇಲ್ಲ ಸರ್ ಹಂಗೇನಿಲ್ಲ, ಅದೇ ರೀತಿ ಇದೆ, ಸಹಜವಾಗಿ ಕಾಣ್ತಾ ಇದೆ, ಏನೋ ಸ್ವಲ್ಪ ಏನೋ ವ್ಯತ್ಯಾಸ ಅನ್ಸುತ್ತೆ ಅಷ್ಟೇ, ಅದನ್ನು ಬಿಟ್ಟರೆ ಎಲ್ಲ ಒಂದೇ ರೀತಿ ಕಾಣ್ತಾ ಇದೆ, ನಿಮಗೇನೂ ತೊಂದರೆ ಆಗಲ್ಲ ಅಂತ ಹೇಳಿ ಸೀದಾ ಬ್ಲೇಡ್ ಹಾಕಿದ್ರು, ಏನೂ ತೊಂದರೆ ಆಗಲಿಲ್ಲ. ಜೊತೆಗೆ ಈ ರೀತಿ ಯಾಕೆ ಕಟಿಂಗ್ ಮಾಡಿಸ್ಕೊಳ್ಳೋದು ಸಹ ಇಂಪಾರ್ಟೆಂಟ್ ಅಂದರೆ, ಒಂದನೇದು ನಿಮಗೆ ಡೌಟ್ ಕ್ಲಿಯರ್ ಆಗುತ್ತೆ. ಎರಡನೇದು ಭಾಳ ಅಂದರೆ ಭಾಳ ಇಂಪಾರ್ಟೆಂಟ್ ಏನಂದರೆ, ನಮ್ಮ ತಲೆನ ನಾವು ಎಷ್ಟೇ ಸ್ವಚ್ಛ ಮಾಡ್ಕೊಂಡ್ರೂ ಸಹ ಭಾಳಷ್ಟು ಪೊಲ್ಯೂಷನ್ನು, ಈ ಧೂಳು, ಇನ್ನೊಂದು ಮತ್ತೊಂದು ಎಲ್ಲ ಗಲೀಜು ಕೂತ್ಕೊಂಡು ಭಾಳ ಅಂದರೆ ಭಾಳ ಗಲೀಜಾಗಿರುತ್ತೆ. ವರ್ಷಕ್ಕೆ ಅಥವಾ ಎರಡು ವರ್ಷಕ್ಕೆ ಒಂದು ಸಲ ನಾವು ತಲೆ ಬೋಳಿಸಿದ್ರೆ ಏನಾಗುತ್ತೆ, ಪೂರ್ತಿ ಆ ಬೇರಿನ ಮಟ್ಟಕ್ಕೆ ಏನಾಗುತ್ತೆ, ಎಲ್ಲ ನಾವು ತೆಗೆಯೋದ್ರಿಂದ ಅಲ್ಲಿರೋಂಥ ಗಲೀಜೆಲ್ಲ ಕ್ಲಿಯರ್ ಆಗುತ್ತೆ. ಜೊತೆಗೆ ಈ ಕೂದಲಿನ ಬೇರಿಗೂ ಸಹ ಈ ಗಲೀಜೆಲ್ಲ ಕೂತ್ಕೊಂಡು ಏನಾಗ್ಬಿಟ್ಟಿರುತ್ತೆ, ಕೂದಲಿಗೆ ಉಸಿರಾಡೋದಕ್ಕೂ ತೊಂದರೆ ಅನ್ನೋ ರೀತಿಯಲ್ಲಿ ಆಗಿರುತ್ತೆ. ಅದಕ್ಕೋಸ್ಕರ ಏನು ಮಾಡ್ಬೇಕು ನಾವು ನಾವು ಬರೀ ಇದೇ ರೀತಿ ಒಂದೇ ಕಡೆ ಬ್ಲೇಡ್ ಹಾಕೋದಲ್ಲ, ಅಥವಾ ಹಿಂಗೆ ಮುಂದೆ ಹಾಕ್ತೀರಾ ಹಿಂಗೆ ಅಲ್ಲ, ಅಪೋಸಿಟ್ಟು ಹಾಕ್ಸ್ಬೇಕು. ನೀವು ಹಿಂಗೆ ಹಾಕ್ತೀರಾ ಅಪೋಸಿಟ್ಟು, ಅಥವಾ ಹಿಂಗೆ ಅಪೋಸಿಟ್ ಹಾಕ್ಸಿದ್ರೆ ಈ ರೀತಿ, ಸ್ಟಾರ್ಟಿಂಗ್ನಾಗ ಈ ರೀತಿ ಹಾಕ್ಸಿದ್ರೆ ಹಿಂಗೆ ಅಪೋಸಿಟ್, ಒಟ್ಟು ಬೇರೆ ಬೇರೆ ಡೈರೆಕ್ಷನಿಂದ ನೀವು ತಲೆಯನ್ನು ಬ್ಲೇಡ್ ಹಾಕ್ಸಿ ಕೂದಲು ಎಲ್ಲ ಡೈರೆಕ್ಷನಿಂದ ತೆಗೆಸಿದ್ರೆ ಪೂರ್ತಿ ಕೂದಲಿನ ಬೇರಿನ ಮಟ್ಟದಲ್ಲಿರುವಂಥ ಏನೇನೋ ಗಲೀಜು ಕೂತ್ಕೊಂಡಿರುತ್ತೆ ಅದೆಲ್ಲ ಸಹ ಕ್ಲಿಯರ್ ಆಗಿ ಕೂದಲು ಸ್ವಲ್ಪ ಚೆನ್ನಾಗಿ ಬೆಳೆಯೋದಕ್ಕೆ ಅನುಕೂಲ ಆಗುತ್ತೆ. ಜೊತೆಗೆ ಎರಡನೇದೇನೆಂದರೆ, ನಿಮಗೆ ಉದ್ದುದ್ದ ಕೂದಲಿದ್ದಾಗ ಅದರ ಮೇಂಟೆನೆನ್ಸ್ ಹೆಚ್ಚಿಗೆ ಆಗುತ್ತೆ, ಹೆಚ್ಚು ಪೋಷಕಾಂಶಗಳು ಎಲ್ಲ ಬೇಕಾಗುತ್ತೆ. ಅದೇ ಕೂದಲು ಚಿಕ್ಕ ಚಿಕ್ಕದಿದ್ದಾಗ ಏನಾಗುತ್ತೆ, ಕಡಿಮೆ ಮೇಂಟೆನೆನ್ಸ್ ಆಗುತ್ತೆ, ಗಲೀಜು ಕುತ್ಕೊಳ್ಳೋ ಸಾಧ್ಯತೆಯೂ ಕಡಿಮೆ ಇರುತ್ತೆ. ಜೊತೆಗೆ ಮೇಂಟೆನೆನ್ಸ್ ಕಡಿಮೆ, ಅದಕ್ಕೆ ಪೋಷಕಾಂಶಗಳು ಕಡಿಮೆ ಬೇಕಾಗುತ್ತೆ. ಪೋಷಕಾಂಶಗಳು ಕಡಿಮೆ ಬೇಕಾತಂದರೆ ಇರುವಂಥ ಎಲ್ಲ ಚಿಕ್ಕ ಚಿಕ್ಕ ಕೂದಲಿಗೂ ಸಹ ಪೋಷಕಾಂಶಗಳು ಹೆಚ್ಚು ಸಿಗುವಂಥ ಸಾಧ್ಯತೆ ಇರುತ್ತೆ. ಆ ರೀತಿ ಆದಾಗ ಕೂದಲು ಇನ್ನೂ ಚೆನ್ನಾಗಿ ಬೆಳೆಯೋದಕ್ಕೆ ಸಹಾಯ ಆಗುತ್ತೆ. ಹಾಗಾಗಿ ನಾನು ಸಹ ಈ ತಲೆಯನ್ನು ಹೆಡ್ ಶೇವನ್ನು ಮಾಡಿಸ್ಕೊಂಡೆ. ಅದರಿಂದ ನನಗೆ ಏನು ಪ್ರಾಬ್ಲಮ್ ಇಲ್ಲ. ನೋಡ್ಬೋದು, ಕೂದಲು ಮತ್ತೆ ನ್ಯಾಚುರಲಾಗಿ ಬೆಳೀತಾ ಇದೆ. ಏನೂ ನಾವು ಟೆನ್ಷನ್ ಮಾಡ್ಕೊಳೋದು ಬೇಕಾಗಿಲ್ಲ, ಯಾಕಂದರೆ ನಮಗೆ ಹಾಕಿರುವಂಥ ಕೂದಲು ಬೇರು ಸಮೇತ ಹಾಕಿದ್ದಾರೆ. ಮೇಲೆ ಕಟ್ ಮಾಡಿದರೂ ಸಹ ಅಥವಾ ಬ್ಲೇಡ್ ಹಾಕಿದರೂ ಸಹ ನಮಗೆ ಒಳಗಡೆ ಇರುವಂಥ ಈ ಬೇರುಗಳು ಏನು ಮಾಡ್ತವೆ, ಇವು ನಮ್ಮ ಕೂದಲನ್ನು ಬೆಳೆಸ್ತವೆ. ಓಕೆ, ಅರ್ಥ ಆಗುತ್ತೆ ಸ್ನೇಹಿತರೆ. ಹಾಗಾಗಿ ತಾವು ಯಾವುದೇ ರೀತಿಯ ಗೊಂದಲ ಇಟ್ಕೋಬೇಡಿ, ಬಟ್ ಒಳ್ಳೆ ಕಡೆ hair transplantation ಮಾಡಿಸ್ಕೊಳ್ಳಿ. ನಿಮಗೇನಾದರೂ ನಮ್ಮ ಎಕ್ಸ್ಪೀರಿಯನ್ಸ್ ಹೆಲ್ಪ್ ಆಗುತ್ತೆ ಅನಿಸಿದ್ರೆ ವಾಟ್ಸಪ್ನಲ್ಲಿ ಮೆಸೇಜ್ ಮಾಡಿ. ಒಂದೇ ನಾನು ರಿಪ್ಲೈ ಮಾಡಿಲ್ಲ ಅಂದರೆ ನೆಕ್ಸ್ಟ್ ದಿನ ರಿಪ್ಲೈ ಮಾಡ್ತೀನಿ. ಒಂದೆರಡು ಸಲ ಮೆಸೇಜ್ ಹಾಕಿ ನಾನು ನಿಮಗೆ ರಿಪ್ಲೈ ಮಾಡ್ತೀನಿ. ಅಥವಾ ಮಾತಾಡ್ಬೇಕಂದ್ರೆ ಶನಿವಾರ ಸಾಯಂಕಾಲ ಏಳು ಗಂಟೆ ನಂತರ ಏಳರಿಂದ ಒಂಬತ್ತು, ಭಾನುವಾರ ಸಹ ನೀವು ಯಾವಾಗಾದರೂ ಫೋನ್ ಮಾಡಿ ನಡೆಯುತ್ತೆ. ಅಕಸ್ಮಾತ್ ರಿಸೀವ್ ಮಾಡಿಲ್ಲ ಅಂದರೆ ಒಂದು ಮೆಸೇಜ್ ಹಾಕಿ, ನಾನು ಹಿಂಗೆ ಕಾಲ್ ಮಾಡಿದ್ದೆ ಸರ್, ಇಂಥ ವಿಷಯಕ್ಕೆ, ಇಂಥ ಊರು, ನಮ್ಮ ಏಜ್ ಇಷ್ಟು, ಹಂಗೆ ಮೆಸೇಜ್ ಹಾಕಿ ಹೆಲ್ಪ್ ಆಗುತ್ತೆ ನಿಮಗೆ ಸರಿಯಾಗಿ ಉತ್ತರ ಕೊಡೋದಕ್ಕೆ ಅಥವಾ ನಮ್ಮ ಅಥವಾ ನಮ್ಮ ಅನುಭವನ ನಿಮ್ಮ ಹತ್ರ ಹಂಚ್ಕೊಳ್ಳೋದಕ್ಕೆ. ಇಲ್ಲಿವರೆಗೂ ನೋಡೋದಕ್ಕೆ ಧನ್ಯವಾದಗಳು. ನಿಮಗೆ ನಾನು ಹೇಳಿದ ಇಷ್ಟ ಆದರೆ ಲೈಕ್ ಮಾಡಿ, ಇಲ್ಲ ಅಂದರೆ ಡಿಸ್ಲೈಕ್ ಆದರೂ ಮಾಡಿ. ಏನು ಮಾಡಲಂಗಿದ್ರೆ ಏನೂ ಗೊತ್ತಾಗಲ್ಲ. ಅಥವಾ ಏನಾದರೂ ಇಂಪ್ರೂವ್ ಮಾಡ್ಕೋಬೇಕಂದ್ರೆ ದಯವಿಟ್ಟು ಕಾಮೆಂಟ್ ಬಾಕ್ಸ್ನಲ್ಲಿ ಹಾಕಿ, ನನಗೆ ಇದು ಇಷ್ಟ ಆಯಿತು, ಇದು ಇಷ್ಟ ಆಗಿಲ್ಲ ಅಂತ. ಓಕೆ, ಅವಾಗ ನಮಗೆ ಇನ್ನೂ ಚೆನ್ನಾಗಿ ವಿಡಿಯೋ ಮಾಡೋದಕ್ಕೆ ನಿಮಗೆ ಇನ್ನೂ ಇಷ್ಟ. ಅಕ್ಕ ಸ್ವಲ್ಪ ಎಷ್ಟು ಮಾಡ್ತೀಯ ಅಕ್ಕ?
ನೀವು ಕಾಮೆಂಟ್ ಹಾಕಿದರೆ ಹೆಂಗೆ ಇಂಪ್ರೂವ್ ಮಾಡ್ಕೋಬೇಕು ಅನ್ನೋದು ನಮಗೆ ಗೊತ್ತಾಗುತ್ತೆ. ಇಲ್ಲಿವರೆಗೂ ನೋಡಿದ್ದಕ್ಕೆ ಧನ್ಯವಾದಗಳು. ಲೈಕ್ ಇಷ್ಟ ಆಗಿಲ್ಲ ಅಂದರೆ ಡಿಸ್ಲೈಕ್ ಏನಾದರೂ ಮಾಡಿ. ಧನ್ಯವಾದಗಳು, ಬಾಯ್.